ಅಯ್ಯ, ನಾನು ಬಾರ್ಗಳಿಗೆ ಹೋಗೋದೇ ಬಿಟ್ಟಿದ್ದೀನಿ, LadiesBar ಗೆ ಯಾಕಪ್ಪ ಬರಲಿ ಅಂದೆ. ಇಲ್ಲ ಅಣ್ಣ, ಅದು ಟೈಟ್ಲು, ಸಿನಿಮಾದು ಟೀಸರ್ ಬಿಡುಗಡೆ, ದಯವಿಟ್ಟು ಬರಬೇಕು ಅಂತಂದರು. ಅಷ್ಟರಲ್ಲಿ ಸೋಮರಾಜ್ ಅವರು ಕೂಡ ಮಾತಾಡಿದ್ರು, ನಮ್ಮ ಡೈರೆಕ್ಟ್ರು ಮುತ್ತವರು ಕೂಡ ಮಾತಾಡಿದ್ರು. ಚೊಚ್ಚಲ ಇಬ್ರಿಗೂ ನಿಮ್ಮದು ಮೊದಲನೇ ನಿರ್ದೇಶನ ಅಲ್ವಾ? ಅದೇ ಇಂಡಿ ಇಂಡಿಪೆಂಡೆಂಟ್ ಆಗಿ ಮೊದಲನೇ ನಿರ್ದೇಶನ, ನಿಮ್ಮ ಮೊಟ್ಟ ಮೊದಲನೇ ಚಿತ್ರ. ವ್ಯವಸ್ಥಿತವಾಗಿ ಇಬ್ಬರು ಬುದ್ಧಿವಂತಿಕೆಯಿಂದಲೇ ಯೋಚನೆ ಮಾಡಿ ಇವತ್ತಿನ ಕಾಲಕ್ಕೆ ಇವತ್ತಿನ ಸಂದರ್ಭಕ್ಕೆ ಏನು ಮಾಡಿದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿ LadiesBar ಅಂತ ಟೈಟ್ಲ್ ಇಟ್ಟಿದ್ರಿ ಅಂತ ಕಾಣಿಸುತ್ತೆ. ಆಮೇಲೆ ನಿರ್ಮಾಪಕರು ಕೂಡ ಅವರೇ ಹೀರೋ ಆಗಿ ನಟನೆ ಮಾಡಿರೋದ್ರಿಂದ, ಮೇಜರ್ ಪಾತ್ರವನ್ನು ಮಾಡಿರೋದ್ರಿಂದ ಅವರು ಅವರ ವ್ಯಕ್ತಿತ್ವವನ್ನು ಚಿತ್ರದಲ್ಲಿ ಭಾಳ ವ್ಯವಸ್ಥಿತವಾಗಿ ಇಟ್ಕೊಂಡು ಆ ಥರ ಹೋದ್ರೆ ಏನಾಗುತ್ತೆ, ಲೇಡೀಸ್ ಬಾರ್ಗಳು ಓಪನ್ ಮಾಡಿದ್ರೆ ಏನಾಗುತ್ತೆ, ಮಾಡಿದವ್ರು ಏನಾಗುತ್ತೆ ಅನ್ನೋ ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಆಲ್ರೆಡಿ ಇಬ್ಬರು ದಿಗ್ಗ ದಿಗ್ಗಜರು, ಒಬ್ಬರು ಶಿಲ್ಪಾ ಶ್ರೀನಿವಾಸು, ಒಬ್ಬರು ಅಧ್ಯಕ್ಷರು. ಇವರೆಲ್ಲ ಎಕ್ಸ್ಪೆರಿಮೆಂಟಲ್ ಮೂವಿಗಳಲ್ಲಿ ಅವತ್ತಿನ ಕಾಲದಲ್ಲೇನೆ, ಇವತ್ತೇನು ನೀವು ಮಾಡ್ತಾ ಇದ್ರಿ ಬುದ್ಧಿವಂತಿಕೆಯಿಂದ, ಅದನ್ನು ಮೂವತ್ತೈದು ವರ್ಷದ ಕೆಳಗಡೆ ಮಾಡಿ ಸಕ್ಸಸ್ ಆಗಿರೋರು. ಸೊ ಅವರಿಬ್ಬರು ಇರೋದ್ರಿಂದ ನಿಮಗೆ ಇದು ಮೋಸ್ಟ್ಲಿ ಸಕ್ಸಸ್ ಆಗಲೇಬೇಕಾದಂಥ ವ್ಯವಸ್ಥೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಹರೀಶ್ ರಾಜು, ನಮ್ಮ Kempegowda ರು, ಗಣೇಶಣ್ಣ, ನಮ್ಮ ಧರ್ಮಕೀರ್ತಿ, ನಮ್ಮ ಧರ್ಮದ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೆ ಒಂದು ಸಿನಿಮಾ, ಯಾವುದದು, ಮುಮ್ ಮುಮ್ ಮುಮ್ತಾಜ್ ಮುಮ್ತಾಜ್ ಅಂತೇಳಿ ಸಣ್ಣದೊಂದು ಪಾತ್ರ. ನಾನು ನನ್ನ ಒಬ್ಬ ನನಗೆ ಇವ್ರ ತಂದೆಯವರು ಸ್ನೇಹಿತರು, ಇವರು ಸ್ನೇಹಿತರಲ್ಲ. ಸೊ ಎದುರುಗಡೆ ನಿಂತ್ಕೊಂಡಾಗ ಏನೋ ಮಾತಾಡ್ತಾ ಮಾತಾಡ್ತಾ ರಪ್ಪನಾಗಿ ಸೀರಿಯಸ್ ಆಗ್ಬಿಟ್ರು. ನಾನು ನನಗೊಂಥರ ನನಗೇನು ಆ್ಯಕ್ಟಿಂಗ್ ಏನು ನಾನು ಪ್ರೊಫೆಷ್ನಲ್ ಅಲ್ವಲ್ಲ, ಸ್ವಲ್ಪ ತಂಡ ಹೊಡೆದು ಬಿಟ್ಟು ಡೈರೆಕ್ಟ್ರಿಗೆ ಹೇಳಿದೆ, ಸರ್ ಒಂಚೂರು ರೆಡಿ ಆಗ್ಬಿಡ್ತೀನಿ, ನನಗೆ ನನ್ನ ನನ್ನ ಟೇಕ್ ತಗೊಳ್ಳಿ ಅಂತೇಳಿ. ಅಂದರೆ ಅಷ್ಟು ಸೀರಿಯಸ್ ಆಗಿ ಅವ್ರು ಇನ್ವಾಲ್ವ್ ಆಗ್ತಾರೆ. Kempegowda ರ ನೈಜ ನಟನೆ ಹ್ಞೂ ಭಾಳ. ನೀವು ಆ ಡ್ಯಾನ್ಸ್ ಮೂಮೆಂಟ್ಗಳು ನೋಡ್ತಾ ಇದ್ದೆ, ಕೈಯಲ್ಲಿ ಗ್ಲಾಸ್ ಹಿಡ್ಕೊಂಡು ಎಲ್ಲ ಚೆಲ್ತೀರನ ಅಂತ ನೋಡಿದೆ, ಚೆಲ್ಲಿಲ್ಲ, ನೀವು ನೀಟಾಗಿ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು. ಇಲ್ಲ ಇಲ್ಲ, ಅಂದರೆ ಅದನ್ನ ಅಷ್ಟು ಗೌರವಯುತವಾಗಿ ನೋಡ್ಕೊಂತೀರಿ ಅಂತ ಅರ್ಥ. ಹಂಗೆ.